ಇಲ್ಲಿ ಪರ್ಫೆಕ್ಟ್ ಕೇರ್ ತಗೊಂಡಿದ್ದೀವಿ.
ದಿನ ಫಿನಿಶಿಂಗ್ ಕೊಡ್ತೀವಿ. ಇದು ಟಾರ್ ಹಾಕೋದು ನಾಲ್ಕು ದಿನ ಲೇಟ್ ಮಾಡ್ರಿ ಬೇಕಾರೆ, ಸೆಟ್ ಆಗ್ಲಿ ಬೇಕಾರೆ, ನಾನು ಗಡಿಬಿಡಿ ಆಯ್ತಲ್ಲ ಅಲ್ವಾ?
ಹಾಂ, ಅದೇ ಸರ್.
ಮತ್ತೆ ಈ ಫುಟ್ಪಾತ್ ಏನಿದೆಯಲ್ಲ, ಇದು ಕ್ಲೀನ್ ಹನಿ ನೀರು ಇರಬಾರ್ದು.
ಹಾಂ, ಇದೆ. ಹಾಂ,
ರೈನಿ ಸೀಸನ್ ಪಾಚಿ ಕಟ್ಟಬಾರ್ದು. ಮೇಲ್ಗಡೆ ಎಲ್ಲ ಫುಟ್ಪಾತ್ ಅಂದ್ರೆ ಒಂಥರ ಡಸ್ಟ್ಬಿನ್ ಆದಂಗೆ ಆಗ್ಬಿಟ್ಟಿದೆ.
ಇಲ್ಲ ಸರ್.
ಹಂಗಾಗಿ ಸರ್ವಿಸ್ ರೋಡ್ ಕಾಂಕ್ರೀಟ್ ಸಾರಿ ಇಲ್ಲಿ ಟಾರೇ ಹಾಕದ ಸರಿಯಪ್ಪ.
ಅಂದ್ರೆ ವೆಟ್ ಮಿಕ್ಸ್ ಹಾಕಿ ಬಿಡ್ತೀನಿ ಸರ್.
ನೀವು ವೆಟ್ ಮಿಕ್ಸ್ ಹಾಕಿ ಬಿಟ್ಬಿಡಿ, ಸೆಟ್ಲ್ ಸೆಟ್ಲ್ ಆಗಿ.
ಹಾಕ್ಬಿಟ್ರೆ ಸ್ವಲ್ಪ ಸೆಟ್ಲ್ ಆಗುತ್ತೆ, ಸೆಟ್ಲ್ ಆಗುತ್ತೆ ಸರ್, ಅದು ಸೆಟ್ಲ್ ಆಗುತ್ತೆ.
ಓಕೆ, ಸೊ ಒಂದನೇ ತಾರೀಕು ಒಳಗೆ ವೆಟ್ ಮಿಕ್ಸ್ ಹಾಕಿ ಬಿಟ್ಬಿಡಿ. ಓಕೆ, ಏನ್ ಸ್ಮಾಲ್ ಪೀಸ್ ಅಪ್ಪ ನಿಮಗೆಲ್ಲ ಏನ್ ಲೆಕ್ಕ ಇದೆಲ್ಲ ಫಿಲಪ್ ಮಾಡಿ. ನಂದು ರಿಕ್ವೆಸ್ಟ್ ಏನಂದ್ರೆ
ನಮ್ಮ ಸ್ವಲ್ಪ ಇವರು ಇದ್ದಾರೆ ಸರ್, ಪ್ರಾಜೆಕ್ಟ್ ಮ್ಯಾನೇಜರ್ ಸ್ವಲ್ಪ ಅವ್ರಿಗೆ.
ಬೇಡ, ಹೊಸ ಶುರು ಮಾಡಿ. ಜನವರಿ ಒಂದಕ್ಕೆ ಮೊನ್ನೆ ಕಾರ್ಪೊರೇಷನ್ ಇದರಲ್ಲಿ ಬಂತಂತಲ್ಲ, ಜನವರಿ ಒಂದಕ್ಕೆ ಕಮಿಟ್ ಆಗಿದ್ದಾರೆ. ಕೆಲಸ ಪೂರ್ತಿ ಆಗ್ಲೇ ಬಿಡ್ಲಿ, ಅಪ್ರೋಚ್ ಕೊಟ್ಬಿಡ್ತಾರೆ, ಓಡಾಡ್ಲಿಕ್ಕೆ ವ್ಯವಸ್ಥೆ ಮಾಡ್ಕೊಡ್ತಾರೆ, ಯಾರು ಮಾಡ್ತಾರೆ. ಇದು ಸ್ವಲ್ಪ ಧೂಳಾಗುತ್ತೆ, ವಾಟರಿಂಗ್ ಮಾಡ್ಕೊಂಡು ಮೇಂಟೈನ್ ಮಾಡಿ ಫಿಫ್ಟಿ ಪರ್ಸೆಂಟ್ ಮಾಡ್ಕೊಂಡು ಮಾಡ್ತಾರೆ. ಮೊನ್ನೊಳಗೆ ಕಾಂಕ್ರೀಟ್ ಹಾಕ್ಲಿ.
ವಿಡಿಯೋ ಬರ್ತಾ ಇದೆ.
ಅದು ತಲ್ಲೂರು ಜುಂಬಾ ಪಿಜುಂಬ ಹಾಕೊಂಡ್ ಮಾಡ್ಬೇಕು ತಾನೆ. ನಮ್ಮ Bhadravati Kadadakatte R O B railway ಮೇಲ್ ಸೇತುವೆ ಎಲ್ ಸಿ ತರ್ಟಿ ಫೋರ್ ಸುಮಾರು ಇಪ್ಪತ್ಮೂರು ಕೋಟಿ ವೆಚ್ಚವನ್ನು ಮಾಡಿ ಎರಡ್ ಸಾವಿರದ ಇಪ್ಪತ್ತ ಎರಡು ಜನವರಿಗೆ ಕೆಲಸ ಶುರುವಾಗಿತ್ತು. ನಾಳೆ ಎರಡ್ ಸಾವಿರದ ಇಪ್ಪತ್ತೈದು ಜನವರಿಗೆ ಇದನ್ನ ಹೊಸ ವರ್ಷಕ್ಕೆ ಜನವರಿ ಒಂದಕ್ಕೆ ಬಿಟ್ಕೊಡುವಂತ ಒಂದು ಜನರ ಒಂದು ಉಪಯೋಗಕ್ಕೋಸ್ಕರ ಬಿಟ್ಕೊಡುವಂತ ಒಂದು ದಿನ ಈಗ ನಮ್ಮ ಅಧಿಕಾರಿಗಳೆಲ್ಲ ಸೇರಿ ಡೇಟ್ ಅನ್ನು ಫಿಕ್ಸ್ ಮಾಡಿದ್ದಾರೆ. ಹಾಗಾಗಿ ವಿತ್ ಇನ್ ಟೂ ಇಯರ್ಸ್ ಅಲ್ಲಿ, ಎರಡು ವರ್ಷದಲ್ಲಿ ಕೆಲಸ ಶುರುವಾಗಿ ಎರಡು ವರ್ಷದಲ್ಲಿ ಈ ಒಂದು ಕಾರ್ಯವನ್ನ ನಮ್ಮ ಅಧಿಕಾರಿಗಳು, ನಮ್ಮ ಗುತ್ತಿಗೆದಾರರು ಮಾಡಿಕೊಟ್ಟಿದ್ದಾರೆ. ನಮ್ಮ ಭದ್ರಾವತಿ ಕ್ಷೇತ್ರದ ಪರವಾಗಿ ನಾನು ಅಭಿನಂದನೆ ತಿಳಿಸ್ತೀನಿ. ನಾನು ಹೇಳಿದ್ದೆ ಕಳೆದ ಎರಡು ಮೂರು ತಿಂಗಳು ಕೆಳಗೆ ಭದ್ರಾವತಿಯನ್ನ ಈ ಒಂದು ಕಡದಕಟ್ಟೆ ಅಪ್ರೋಚ್ ಅನ್ನ ಆರೋಬಿಯನ್ನ ಡಿಸೆಂಬರ್ ಎಂಡ್ ಒಳಗೆ ಮುಗಿಸ್ಕೊಡ್ತೀನಿ ಅಂತ ಹೇಳಿದ್ದೆ. ಸೊ ಅದೇ ರೀತಿ ವೇಗವಾಗಿ ನಮ್ಮ ಗುತ್ತಿಗೆದಾರರು ಮಳೆ ಇದ್ದು ಇಷ್ಟೆಲ್ಲ ಸಮಸ್ಯೆ ಇದ್ದು ಕೂಡ ಈ ಸಲ ನಿಮ್ಗೆ ಗೊತ್ತಿರ್ಬೋದು ಫ್ಲಡ್ ಹೆಚ್ಚಾಗಿದೆ. ಈಗೂ ಕೂಡ ಬೇರೆ ಬೇರೆ ರೀತಿ ಮ- ಮಳೆ ತೊಂದರೆ ಆಗ್ತಾ ಇದೆ. ಆದ್ರೂ ಕೂಡ ಅವ್ರ ಕಮಿಟ್ಮೆಂಟ್ ಕಮಿಟ್ಮೆಂಟ್ ಪ್ರಕಾರ ಈ ಒಂದು ಇದೇ ತಿಂಗಳು ಮೂವತ್ತಕ್ಕೆ ಕೆಲಸವನ್ನ ಅಪ್ರೋಚ್ ಏನ್ ಎರಡು ಕಡೆಯಿಂದ ಏನಾಗಬೇಕು ಅದನ್ನ ಮುಗಿಸ್ಕೊಟ್ಟು ಜನವರಿ ಒಂದು ಹೊಸ ವರ್ಷಕ್ಕೆ ನಮ್ಮ ಭದ್ರಾವತಿಗೆ ಇದನ್ನ ಲೋಕಾರ್ಪಣೆ ಮಾಡುವಂತ ಕಾರ್ಯನೂ ಕೂಡ ಆಗುತ್ತೆ ಅಂತೇಳಿ ನಮ್ಮ ಎನ್ ಎಚ್ ಅಧಿಕಾರಿಗಳು ಕೂಡ ಹೇಳಿದ್ದಾರೆ. ಹಾಗಾಗಿ ತುಂಬಾ ದಿನದಿಂದ ಈ ಭಾಗದಲ್ಲಿ ಜನರಿಗೆ ಸಾಕಷ್ಟು ತೊಂದರೆ ಆಗಿದೆ. ಯಾಕಂದ್ರೆ ಒಂದು ಶಿವಮೊಗ್ಗ ಜಿಲ್ಲಾ ಕೇಂದ್ರದಿಂದ ಒಂದು ಭದ್ರಾವತಿ ನಗರಕ್ಕೆ ಮೇನ್ ಅಪ್ರೋಚ್ ರೋಡೇ ಇದಾಗಿತ್ತು. ಪಾಪ ಇಪ್ಪ ಹದಿನೈದು ಕಿಲೋಮೀಟರ್ ಸುತ್ತಕೊಂಡು ಹೋಗುವಂತ ಒಂದು ಅನಿವಾರ್ಯತೆ ಕಳೆದ ಎರಡು ವರ್ಷದಿಂದ ಜನ ನೋವನ್ನ ಅನುಭವಿಸಿದ್ದಾರೆ. ಹಾಗಾಗಿ ನಾನು ಈ ಸಂದರ್ಭದಲ್ಲಿ ಅವರಿಗೆ ಆ, ಅವಕಾಶ ಮಾಡಿಕೊಟ್ಟಂತ ಎಲ್ಲ ನಮ್ಮ ಅತ್ಯಂತ ಸಮಾಧಾನದಿಂದ ಸಹಕಾರ ಕೊಟ್ಟಂತ ನಮ್ಮ ಜನರಿಗೂ ಕೂಡ ನಾನು ಭದ್ರಾವತಿ ಕ್ಷೇತ್ರದ ಜನರಿಗೆ ನಾನು ಕೃತಜ್ಞತೆ ಕೂಡ ಈ ಸಂದರ್ಭದಲ್ಲಿ ತಿಳಿಸ್ತಾ, ಸೊ ಬರುವಂತ ದಿನದಲ್ಲಿ ಇನ್ನೂ ಏನೇನು ಅಭಿವೃದ್ಧಿ ಕಾರ್ಯ ಆಗ್ಬೇಕು ಆ ದಿಕ್ಕಲ್ಲಿ ನಾವೆಲ್ಲರೂ ಕೂಡ ಗಮನ ಕೊಡ್ತೀವಿ, ಅದು ನನ್ನ ಕರ್ತವ್ಯ. ಹಾಗಾಗಿ ನಿನ್ನೆ ಅಧಿವೇಶನ ಮುಗಿಸ್ಕೊಂಡು ಇವತ್ತು ವಿಶೇಷವಾದಂತ ಒಂದು ಮಾಚನಹಳ್ಳಿ ಒಂದು ಕಾರ್ಯಕ್ರಮಕ್ಕೆ ಬಂದಾಗ ಏನಾಗಿದೆ ಅಂತ ನೋಡಕ್ಕೆ ಇಲ್ಲಿ ಬಂದಾಗ ನನಗಂತೂ ಒಂದು ಸಮಾಧಾನ ಆಗಿದೆ, ವಿಶ್ವಾಸ ಇದೆ. ಸೊ ಜನವರಿ ಫಸ್ಟ್ ವೀಕ್ ಅಲ್ಲಿ ಇದನ್ನ ಹ್ಯಾಂಡ್ ಓವರ್ ಮಾಡುವಂತ ಕೆಲಸ ಆಗುತ್ತೆ ಸರ್. Thank you. ಇದೀವಿ ಅದು ಟೋಟಲ್ ಪ್ರಾಜೆಕ್ಟ್ ತುಮಕೂರಿಂದ ನಮ್ಮ ಶಿವಮೊಗ್ಗದವರು ಹತ್ತು ಕೋಟಿ ಹತ್ತು ಸಾವಿರ ಕೋಟಿಯ ಪ್ರಾಜೆಕ್ಟ್ ಅದು ಟೋಟಲ್ ಆಗ್ತಾ ಇರೋದು. ಅದು ಕೇಂದ್ರದ ಗೌರವಂತ ಪ್ರಧಾನಮಂತ್ರಿಗಳು, ಮಂತ್ರಿಗಳು ಅದು ವರ್ಚುವಲ್ ಅಥವಾ ಕರ್ಕೊಂಡ್ಬಂದು ಲೋಕಾರ್ಪಣೆ ಅಲ್ಲೆಲ್ಲ ಬಿಟ್ ಬಿಡ್ತಾ ಇದಾರೆ ಈಗ ಆಲ್ರೆಡಿ. ಅದು ಕೂಡ ಇನ್ನೊಂದು ಟೂ ತ್ರೀ ಮಂತ್ಸ್ ಮುಗಿಯುತ್ತೆ ಸರ್.
ಓಡಾಡ್ತಾ ಇದೆ ಸರ್ ಅದು.